ನಮಸ್ಕಾರ ವೀಕ್ಷಕರೇ, ನಿಮ್ಮ ಭೀಮಧ್ವನಿ ನ್ಯೂಸ್ ಚಾನಲ್ಗೆ ಸ್ವಾಗತ. ಸ್ಥಳೀಯ ಸುದ್ದಿಗಳನ್ನು ವೀಕ್ಷಿಸಲು ಈಗಲೇ ನಿಮ್ಮ ಭೀಮಧ್ವನಿ ನ್ಯೂಸ್ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಒತ್ತಿ.
ಹೊಸ ಕನ್ನಡ ಅಲ್ಲ, ಹಳೆ ಕನ್ನಡದಲ್ಲಿರುವ ಸಾಹಿತ್ಯವನ್ನ ಹಿಂದಿಯಲ್ಲಿ ಭಾಷಾಂತರ ಮಾಡಿ, ಇದು ಬಸವಣ್ಣನ ಇತಿಹಾಸ ಕೇವಲ ಕನ್ನಡ ನಾಡಿಗೆ ಸೀಮಿತ ಆಗಬಾರದು, ಬಸವಣ್ಣನ ಇತಿಹಾಸ, ಬಸವಣ್ಣನ ಸಾಧನೆ ಇಡೀ ವಿಶ್ವಕ್ಕೆ, ಭಾರತದ ಮನೆ ಮನಗಳಿಗೆ ಮುಟ್ಟಿಸಬೇಕು ಅನ್ನುವಂತಹ ಒಂದು ದಿವ್ಯ ಸಂಕಲ್ಪವನ್ನ ತೊಟ್ಟು ಕನ್ನಡದಲ್ಲಿರುವ ಸಾಹಿತ್ಯವನ್ನ ರಾಷ್ಟ್ರ ಭಾಷೆಗೆ ಭಾಷಾಂತರ ಮಾಡಿರುವಂತಹ ಅಪರೂಪದ ಕವಿವರ್ಯರು ಯಾರು ಅಂತಂದ್ರೆ ಗಾನಯೋಗಿ ಶಿವಯೋಗಿ ಪಂಡಿತ್ ಪುಟ್ಟರಾಜ ಕವಿ ಗವಾಯಿಗಳು ಅನ್ನುವಂತಹದನ್ನ ತಾವೆಲ್ಲ ನೆನಪಿಸಿಕೊಳ್ಬೇಕಾಗಿರುವಂಥದ್ದು. ಅವರು ಸಾಮಾನ್ಯವಾಗಿರುವಂತಹ ಸಾಧಕರಲ್ಲ ಸ್ವಾಮಿ. ಕಣ್ಣಿಲ್ಲದೆ ಇದ್ರೂ ಸಹಿತ ಸಂಗೀತದೊಳಗ ಅಪರೂಪದ ಮೇರು ವ್ಯಕ್ತಿತ್ವವನ್ನು ಸಾಧಿಸಿರುವಂತಹ ಈ ನೆಲದ ಶಕ್ತಿ ರೂಪವಾಗಿ ನೆಲೆ ನಿಂತವರು. ಸುಮಾರು 18ಕ್ಕಿಂತಲೂ ಹೆಚ್ಚು ಪುರಾಣವನ್ನ ಬರೆದಾರ ಅಪ್ಪವರು ಪುಟ್ಟರಾಜ ಅಜ್ಜವರು. 18 ಪುರಾಣವನ್ನ ಬರೆದಾರ ಅಪ್ಪವರು ಪುಟ್ಟರಾಜ ಅಜ್ಜವರು. 18ಕ್ಕಿಂತಲೂ ಹೆಚ್ಚು ಪುರಾಣಗಳನ್ನ ಬರೆದಾರ. ಅಂಥವರು ಬರೆದಿರುವಂತಹ, ಹಿಂದಿಯಲ್ಲಿ ಬರೆದಿರುವ ಬಸವ ಪುರಾಣವನ್ನ ಈ ದೇಶದ ರಾಷ್ಟ್ರಪತಿಗಳು ಗಮನಿಸ್ತಾರೆ. ಗಮನಿಸಿದ ನಂತರದಲ್ಲಿ ಆಶ್ಚರ್ಯಚಕಿತರಾಗ್ತಾರೆ. ಯಾರು ಬರೆದಿದ್ದು ಅಂತಂದ್ರೆ, ಸುಮ್ಮನೆ ಕಣ್ಣಿದ್ದವರು ಬರೆದಿದ್ರೆ ಆಶ್ಚರ್ಯ ಆಗ್ತಿರ್ಲಿಲ್ಲ ರಾಷ್ಟ್ರಪತಿಗಳಿಗೆ. ಕಣ್ಣಿಲ್ಲದೆ ಇರುವಂತಹ ಒಬ್ಬ ವ್ಯಕ್ತಿ ಬರ್ದಾರ ಅಂತಂದ್ರೆ ಯಾರು ಇರಬೇಕು, ಅವರನ್ನ ನಮ್ಮ ಭವನಕ್ಕೆ ಆಹ್ವಾನ ಮಾಡ್ರಿ ಅಂತ ತಿಳ್ಕೊಂಡು ತಮ್ಮ ಆಪ್ತ ಸಹಾಯಕರಿಗೆ ಹೇಳಿ ಪಂಡಿತ್ ಪುಟ್ಟರಾಜ ಕವಿ ಗವಾಯಿಗಳವರನ್ನ ದೆಹಲಿಯ ರಾಷ್ಟ್ರಪತಿ ಭವನಕ್ಕೆ ಕರೆದು ಕುಶಲೋಪರಿಯನ್ನು ವಿಚಾರ ಮಾಡಿ, ಅವರು ಬರೆದಿರುವ ಅವರ ಸಾಧನೆಯನ್ನು ಅತ್ಯಂತ ಮನದುಂಬಿ, ಹೃದಯದುಂಬಿ ಬಾಬು ರಾಜೇಂದ್ರ ಪ್ರಸಾದ್ ಅವರು ಕೊಂಡಾಡ್ತಾರೆ, ಅವರನ್ನು ಶ್ಲಾಘಿಸ್ತಾರೆ, ಅವರನ್ನು ಅಭಿನಂದಿಸ್ತಾರೆ. ಇಷ್ಟೊಂದು ಹೆಮ್ಮೆಯನ್ನ ಹೊಂದಿರುವಂತಹ ಈ ದೇಶದಲ್ಲಿ ಕಣ್ಣಿಲ್ಲದೆ ಇದ್ರೂ ಸಹಿತ ಅಂಗವೈಕಲ್ಯ.